ಗೈಸ್, ನಿನ್ನೆ ಲಾಗು ಪೂರ್ತಿ ಮಳೆಯಲ್ಲಿ ಮೊಬೈಲ್ ನೆಂದು ಮೊಬೈಲ್ ಕೆಟ್ಟೋಗಿತ್ತು. ಹೀಗಾಗಿ ನಿನ್ನೆ ಲಾಗನ್ನು ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ನಾಳೆ ಅಪ್ಲೋಡ್ ಮಾಡ್ತಾ ಇದ್ದೀನಿ ನೋಡಿ. ನಾಳೆ ಅಂದರೆ ನಾಳೆ ಅಲ್ಲ, ಇವತ್ತು. ಈಗ ಇವಾಗ ನೋಡ್ತಾ ಇದ್ದೀರಲ್ಲ, ಈ ಲಾಗ್ ಬಂದ್ಬಿಟ್ಟು ನಿನ್ನೆದು, ಅಂದರೆ ಮೊನ್ನೆದು, ಮಳೆ ಬಂದ ದಿವಸದ್ದು. ಹೆಲೋ ಫಾರ್ಮ್, welcome back. ಇವತ್ತು ಕೂಡ ನಾನು ಜೊಮೆಟೊನ ಮಾಡ್ತಾ ಇರೋದು. ZOMATO DELIVERY BOY ಆಗಿ ಕೆಲಸ ಮಾಡಿದ್ದಕ್ಕೆ ನಿನ್ನೆ ಒಂದು ಅರ್ನಿಂಗ್ಸ್ ಬಗ್ಗೆ ಮಾತಾಡಬೇಕು. ಫಸ್ಟಲ್ಲಿ ನಿನ್ನೆ ಅರ್ನಿಂಗ್ಸ್ ಬಂದ್ಬಿಟ್ಟು ನೈನ್ ತರ್ಟಿ ಸಿಕ್ಸ್, ಅಂದರೆ ಒಂಬತ್ತು ಮೂವತ್ತಾರು ರೂಪಾಯಿಗಳು ನಾನು ನಿನ್ನೆ ಅರ್ನ್ ಮಾಡಿದ್ದು ಈ ZOMATO DELIVERY BOY ಆಗಿ. ಇವತ್ತು ಕೂಡ ನೋಡೋಣ, ಇವತ್ತು ಸ್ವಲ್ಪ ಜಾಸ್ತಿನೇ ಆಗ್ಬೋದು ಅಂತ ಅನಿಸುತ್ತೆ. ಏನಕ್ಕೆ ಅಂತಂದರೆ ನಾನು ನಿನ್ನೆ ಮಧ್ಯಾಹ್ನ ಎಲ್ಲ ಮಾಡಿರಲಿಲ್ಲ, ಸ್ವಲ್ಪ ಎಡಿಟಿಂಗ್ ಎಲ್ಲ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಿನ್ನೆ ಮಧ್ಯಾಹ್ನ ಸ್ವಲ್ಪ ನಾನು ಬ್ರೇಕ್ ತೊಗೊಂಡಿದ್ದೆ. ನಿನ್ನೆ ಟೋಟಲಾಗಿ ಮಾಡಿದ್ದು ಎಂಟು ಅವರ್ ಅಷ್ಟೇ ನಾನು ಡೆಲಿವರಿ ಬಾಯ್ ಕೆಲಸ. ಇವತ್ತು ಒಂದು ಒಂಬತ್ತರಿಂದ ಹತ್ತು ಅವರ್ ಮಾಡೋಣ, ಎಷ್ಟಾಗುತ್ತೆ ನೋಡೋಣ. ತೌಸಂಡ್ ರುಪೀಸ್ನ ಕ್ರಾಸ್ ಆಗುತ್ತಾ, ಇವತ್ತಿನ ಅರ್ನಿಂಗ್ಸು ಜಾಸ್ತಿ ಆಗುತ್ತಾ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ನಮ್ಮ second day ZOMATO DELIVERY BOY ಆಗಿ. ಇವಾಗ ನಾನು ಹಾಟ್ಸ್ಪಾಟ್ ಅಂತ ಇರುತ್ತೆ ಜೊಮೆಟೊದಲ್ಲಿ, ಆ ಹಾಟ್ಸ್ಪಾಟ್ ಹತ್ರ ಬಂದು ನಿಂತ್ಕೊಂಡು. ಸೊ ಗೈಸ್, ಇವಾಗ ಅರ್ನಿಂಗ್ಸ್ ಬಗ್ಗೆ ಮಾತಾಡ್ತಾ ಇದ್ದಂಗೆ ಒಂದು ಆರ್ಡ್ರನ್ನ ಕೊಟ್ಟಿದ್ದಾನೆ ಮೂವತ್ತೈದು ರೂಪಾಯಿಗೆ. ಬರೀ ಒಂದೂವರೆ ಕಿಲೋಮೀಟ್ರ್ ಇರೋದು, ಒಂದೂವರೆ ಕಿಲೋಮೀಟ್ರಿಗೆ ಮೂವತ್ತೈದು ರೂಪಾಯಿ ಕೊಟ್ಟಿದ್ದಾನೆ. ಆಶ್ಚರ್ಯ ಆಯಿತು. ನಿನ್ನೆ ಎಲ್ಲ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಮಾತ್ರ ಕೊಟ್ಟಿದ್ದು ನನಗೆ, ಒಂದು ನಾಲ್ಕೈದು ಆರ್ಡ್ರ್ ಅಷ್ಟೇ. ಆಮೇಲೆ ಮೂವತ್ತರ ಮೇಲೇ ಕೊಟ್ಟಿದ್ದು. ನೋಡೋಣ ಏನಾಗುತ್ತೆ. ಈ ಒಂದು ಆರ್ಡ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತು ನಿನ್ನೆ ಅರ್ನಿಂಗ್ಸ್ ಬಗ್ಗೆ ಮಾತಾಡೋಣ. ಸೊ ಗೈಸ್, ಇವಾಗ ನಾನು ಉಡುಪಿ ಉತ್ಸವ ಅಂತ ಹೇಳ್ಬಿಟ್ಟು ದಾಸರಹಳ್ಳಿಲಿ ಕೊಟ್ಟಿದ್ದೇನೆ ಆರ್ಡ್ರು. ನೋಡಿ ಇಲ್ಲಿ ಬೋರ್ಡ್ಗಳನ್ನು ಯಾವ ರೀತಿ ಹಾಕಿದ್ದಾರೆ ಅಂತ. ಮೋಸಂಬಿ ಮೇಳ, ಅರೇಂಜ್ ಮ್ಯಾರೇಜ್, ಒಲವಿನ ಸೀತಾಫಲ. ನೋಡಿ, ಓದ್ಕೊಳ್ಳಿ, ಎಲ್ಲ ಎಲ್ಲ ಓದ್ಕೊಳ್ಳಿ ನೀವೇ. ಅಲ್ಲೊಂದು ಚೆನ್ನಾಗಿದೆ ನೋಡಿ, ಇದು ಕಣ್ಣೀರಲ್ವೇ ಪನ್ನೀರು ಅಂತೆ, ಪ್ರೇಮದ ಪಾನಿಪುರಿ. ಇಲ್ಲಿಂದ ಒಂದ್ಸಲ ತೋರಿಸ್ಬಿಡ್ತೀನಿ, ಓದ್ಕೊಳ್ಳಿ. ಸೊ ಗೈಸ್, ಇವಾಗ ನಾನು ಒಂದು ಆರ್ಡರ್ನ ಪಿಕ್ ಮಾಡಿಕೊಂಡು ಡ್ರಾಪ್ ಮಾಡೋದಕ್ಕೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ದಾಸರಹಳ್ಳಿ ಕಡೆ ಇರುವಂಥ ಒಂದು ಏರಿಯಾದಲ್ಲಿ. ಬನ್ನಿ, ಇದನ್ನು ಡ್ರಾಪ್ ಮಾಡಿಬಿಟ್ಟು ಸಿಗ್ತೀನಿ ನಿಮಗೆ.
ಸೊ ಇವಾಗ ಆರ್ಡ್ರನ್ನ ಡ್ರಾಪ್ ಮಾಡಿದ್ದಾಯಿತು. ಮತ್ತೆ ಇವಾಗ ಹೋಗ್ತಾ ಇದ್ದೀನಿ ನೆಕ್ಸ್ಟ್ ಆರ್ಡ್ರನ್ನ ತೊಗೊಂಬರೋದಕ್ಕೆ, ಅಂದರೆ ಪಿಕ್ ಮಾಡೋದಕ್ಕೆ. ಬನ್ನಿ, ನೆಕ್ಸ್ಟ್ ಆರ್ಡ್ರನ್ನ ಪಿಕ್ ಮಾಡಿ ಅದನ್ನು ಡ್ರಾಪ್ ಮಾಡಿ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಸೊ ಗೈಸ್, ತುಂಬ ಹೊತ್ತಾದಮೇಲೆ ಮತ್ತೆ ಇವಾಗ ಲಾಗಲ್ಲಿ ಬರ್ತಾಯಿದ್ದೀನಿ. ಏನು ಅಂತಂದರೆ, ನನ್ನ ಜೋನ್ ಇರೋದು ಸಹಕಾರ ನಗರ, ಕೊಡಿಗೆಹಳ್ಳಿ, ಹೆಬ್ಬಾಳ ಈ ಥರ. ಒಂದು ಆರ್ಡ್ರನ್ನ ಸಹಕಾರ ನಗರದಿಂದ ಹೆಬ್ಬಾಳಗೆ ಹಾಕ್ದ. ಹೆಬ್ಬಾಳಿಗೆ ಬಂದು ಆರ್ಡ್ರನ್ನ ಡ್ರಾಪ್ ಮಾಡ್ತಾ ಇದ್ದಂಗೆ ಅಲ್ಲಿಂದ ಹೆಬ್ಬಾಳಿಂದ ಈ ಕಡೆಗೆ ಹಾಕ್ದ. ಮತ್ತೆ ಅಲ್ಲಿಂದ ಇವಾಗ ನೋಡಿದ್ರೆ ಮತ್ತೆ ಅಲ್ಲಿಂದ ಹಾಕಿರೋದು ಇವಾಗ ಮೆಜೆಸ್ಟಿಕ್ ಸೈಡ್ಗೆ. ಪೂರ್ತಿ ಜೋನ್ ಬಿಟ್ಟು ಹೊರಗಡೆನೆ ಆಗ್ತಾ ಇದ್ದಾನೆ. ಇವಾಗ ಮೂರನೇ ಆರ್ಡ್ರ್ ಇದು, ಜೋನ್ ಬಿಟ್ಟು ಹೊರಗಡೆನೆ ಮಾಡ್ತಾ ಇರೋದು. ಅದಕ್ಕೆ ಬೇಡ ಬೇಡ ಈ ಒಂದು ಕೆಲಸ ಅಂತ ಹೇಳ್ಬಿಟ್ಟು ಒಂದು ಹತ್ತು ನಿಮಿಷ ಆಫ್ಲೈನ್ ಹೋಗಿ ಹತ್ತು ನಿಮಿಷ ಆದಮೇಲೆ ರಿಟರ್ನ್ ಆನ್ಲೈನ್ ಬರೋಣ. ಹತ್ತು ನಿಮಿಷದಲ್ಲಿ ಮತ್ತೆ ನಾವು ಹೆಬ್ಬಾಳ, ಸಹಕಾರ ನಗರ ಆ ಸೈಡ್ ಹೋದರೆ ಆಯಿತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ, ನಿಮಗೆ ನಾನು ಹೆಬ್ಬಾಳ ಸಹಕಾರ ನಗರ ಸೈಡ್ ಹೋಗ್ಬಿಟ್ಟು ಸಿಗ್ತೀನಿ. ಹತ್ತು ನಿಮಿಷದಲ್ಲಿ ಹಬ್ಬ ಅಂದರೆ ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು? ಹತ್ತು ನಿಮಿಷದಲ್ಲಿ ನಾಲ್ಕರಿಂದ ಐದು ಕಿಲೋಮೀಟ್ರ್ ಹೋಗ್ಬೋದು. ನಾಲ್ಕೈದು ಕಿಲೋಮೀಟ್ರ್ ಹೋಗೋ ಅಷ್ಟೊತ್ತಿಗೆ ಮತ್ತೆ ಆನ್ಲೈನ್ ಬಂದು ಮತ್ತೆ ಈ ಕಡೆಗೆ ಹಾಕಿದರೆ ಏನೋ ಹೇಳೋಕ್ಕಾಗಲ್ಲ, ನೋಡೋಣ. ಇವಾಗ ಸದ್ಯಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ.